ಫ್ರೆಂಡ್ಸ್, ನೀವು ಫೋಟೋ ಮತ್ತೆ ವಿಡಿಯೋಸ್ ಅನ್ನ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ಬೋದು, ತುಂಬಾ ಅಂದ್ರೆ ತುಂಬಾನೇ ವೈರಲ್ ಆಗಿದೆ. ಸೊ ವಿಚಾರ ಏನಪ್ಪಾ ಅಂದ್ರೆ ಕಾರ್ತಿಕ್ ಮತ್ತು ಸಂಗೀತ ಅಂದ್ರೆ ಸೊ ವಿಚಾರ ಏನಪ್ಪಾ ಅಂದ್ರೆ ಕಾರ್ತಿಕ್ ಮತ್ತು ನಮ್ರತಾ ಅವರ ಒಂದು ಮದುವೆಯ ಫೋಟೋ ಮತ್ತು ವಿಡಿಯೋಸ್ಗಳು. ನಿಜಕ್ಕೂ ಏನಿವರು ಮದುವೆ ಆಗ್ಬಿಟ್ರ ಅಂತ ತುಂಬಾ ಜನ ಕೂಡ ಗೊಂದಲದಲ್ಲಿದ್ರು. ಆದ್ರೆ ಇದೀಗ ಸ್ಪಷ್ಟನೆ ಕೂಡ ಸಿಕ್ಕಿದೆ, ಕ್ಲಾರಿಟಿ ಕೂಡ ಸಿಕ್ಕಿದೆ. ಇದು ನಿಜವಾದ ಮಸಲಿ ಅಲ್ಲ, ಅಸಲಿಗೆ ಇದು ಒಂದು ಅಸಲಿಗೆ ಇದು ನಿಜವಾದ ಮದುವೆ ಅಲ್ಲ, ಇದು ಒಂದು ಶೂಟಿಂಗ್ ದೃಶ್ಯಾವಳಿಗಳು, ಹೌದು ಶೂಟಿಂಗ್ ಫುಟೇಜ್. ಸೊ ಏನು ಅಂದ್ರೆ ಒಂದು ಜಾಹೀರಾತಿನಲ್ಲಿ ಈಗ ಒಟ್ಟಿಗೆ ಕಾಣಿಸ್ಕೊಳ್ತಾ ಇದೆ for the first time Karthik ಮತ್ತು ನಮ್ರತಾ ಅವರು. ಒಂದೊಳ್ಳೆ ಆಫರ್ ಸಿಕ್ಕಿದೆ, ಸಖತ್ತಾಗಿ ಕೂಡ ಇಬ್ಬರು ಮಿಂಚಿದ್ದಾರೆ ಅದ್ಭುತವಾದಂತಹ ಕಾಸ್ಟ್ಯೂಮ್ ಮೂಲಕ. ಎಲ್ಲರಿಗೂ ಕೂಡ ಇಷ್ಟವಾಗಿದೆ ಈ ಒಂದು ಜೋಡಿ. ತುಂಬಾ ಚೆನ್ನಾಗಿ ಒಂದು ಅದ್ಭುತವಾದಂತಹ ಜಾಹೀರಾತು, ಸೂಪರ್ ಆಗಿ ಒಂದು ರೇಷ್ಮೆ ಸೀರೆಯಲ್ಲಿ ಸಖತ್ತಾಗಿರುವಂತಹ ಒಂದು ಗೋಲ್ಡ್ ಕಲರ್ ಸೀರೆ ಮೇಲೆ ಸೀರೆಯಲ್ಲಿ ಇಂದು ನಮ್ರತಾ ಅವರು ತುಂಬಾ ಚೆನ್ನಾಗಿ ಕಾಣಿಸ್ಕೊಂಡಿದ್ದಾರೆ. ಅಂತ ರೀತಿ ಸಹ ಇವರು ಕಾರ್ತಿಕ್ ಅವರು ಕೂಡ ಅಷ್ಟೇ. ವಿಡಿಯೋ ಫೋಟೋ ಕೂಡ ಕೂಡ ವೈರಲ್ ಆಗಿದೆ. ಆದಷ್ಟು ಬೇಗ ಒಂದು ಜಾಹೀರಾತುಗಳನ್ನ ಬೇರೆ ಬೇರೆ ಪ್ಲಾಟ್ಫಾರ್ಮ್ ನಲ್ಲಿಯೂ ಕೂಡ ನೀವು ವೀಕ್ಷಣೆ ಮಾಡಬಹುದು. ಕಾರ್ತಿಕ್ ಮತ್ತೆ ನಮ್ರತಾ ಒಟ್ಟಿಗೆ ಇದೊಂದು ಜಾಹೀರಾತಿನಲ್ಲಿ ಕೆಲಸ ಮಾಡಿದ್ದಾರೆ. ಬಹಳಷ್ಟು ರೀತಿಯಲ್ಲಿ ಅಭಿಮಾನಿಗಳಿಗೆ ಖುಷಿ ಆಯಿತು. ಆರಂಭದಲ್ಲಿ ಸ್ಟಾರ್ಟಿಂಗ್ ನಲ್ಲಿ ತುಂಬಾ ಜನ ಕನ್ಫ್ಯೂಸ್ ಡೌಟ್ ಕೂಡ ಪಟ್ಕೊಬಿಟ್ರು, ಏನಿದು ಇವರು ರಿಯಲ್ ಲೈಫ್ ನಲ್ಲಿ ಮದುವೆ ಆಗ್ಬಿಟ್ರು ಅಂತಲ್ಲ. ನಂತರದಲ್ಲಿ ಕ್ಲಾರಿಟಿ ಸಿಕ್ತು, ಇದೊಂದು ಜಾಹೀರಾತು, ಹಿಂದ್ಗಡೆ ಒಂದು ಶೂಟಿಂಗ್ ಕೂಡ ನಡೀತಾ ಇದೆ ಅಂತ. ಪ್ರತಿಯೊಬ್ಬರು ಕೂಡ ಖುಷಿ ಪಟ್ಟಿದ್ದಾರೆ, ಎಂಜಾಯ್ ಪಟ್ಟಿದ್ದಾರೆ. ನಿಮ್ಗೂ ಕೂಡ ಒಂದು ಗುಡ್ ನ್ಯೂಸ್ ಇಷ್ಟವಾಯ್ತು, ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯ ತಪ್ಪದೆ ತಿಳಿಸಿ.